ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವೆಡ್ಡಿಂಗ್ ಆ್ಯನಿವರ್ಸರಿಗೆ ಶ್ರೇಷ್ಠ ಬರ್ತಾಳೆ, ಭಾಗ್ಯನ ಅಪ್ಪ, ಹಿತ ಎಲ್ಲರೂ ಬರ್ತಾರೆ. ನಂತರ ಭಾಗ್ಯ ಮತ್ತು ತಾಂಡವು ಮಂಟಪದಲ್ಲಿ ಕೂತ್ಕೋತಾರೆ. ಪುರೋಹಿತರು ಮಂತ್ರನ ಹೇಳ್ತಿರ್ತಾರೆ. ಮನೆಯವರೆಲ್ಲರೂ ಭಾಗ್ಯ ಏನು ಮಾಡ್ಬೋದು ಅಂತ ಕಾತರದಿಂದ ಕಾಯ್ತಾ ಇರ್ತಾರೆ. ತಾಂಡವ್ ಭಾಗ್ಯ ಹಾರನ ಬದಲಾಯಿಸ್ಕೋತಾರೆ. ನಂತರ ಭಾಗ್ಯ ನನಗೆ ತಾಳಿ ಕಟ್ಟಿ ಅಂತ ತಾಂಡವ್ಗೆ ಹೇಳ್ತಾಳೆ. ಆಗ ತಾಂಡವ್ ತಾಳಿನ ಹಿಡ್ಕೊಂಡು ಅದನ್ನೇ ನೋಡ್ತಾನೆ. ಆಗ ಅವನಿಗೆ ಶ್ರೇಷ್ಠ ಹೇಳಿದ ಮಾತು ಅಂದರೆ, ನೋಡು ತಾಂಡವ್, ಭಾಗ್ಯ ಆ್ಯನಿವರ್ಸರಿ ನೆಪದಲ್ಲಿ ಮತ್ತೆ ಏನೋ ಪ್ಲ್ಯಾನ್ ಮಾಡ್ತಾಳೆ ಅನಿಸ್ತಿದೆ. ನೀನು ಅವಳು ಹೇಳಿದ್ದನ್ನೆಲ್ಲ ಮಾಡಿದರೆ ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ ಅಷ್ಟೇ ಅಂತಾಳೆ ಶ್ರೇಷ್ಠ. ಇದೆಲ್ಲ ತಾಂಡವ್ಗೆ ನೆನಪಾಗತ್ತೆ. ಆಗ ಭಾಗ್ಯನ್ನೇ ನೋಡ್ತಾನೆ, ನಂತರ ಶ್ರೇಷ್ಠನ ನೋಡ್ತಾನೆ ತಾಂಡವ್. ಬೇಡ ಅಂತ ಶ್ರೇಷ್ಠ ತಲೆ ಅಲ್ಲಾಡಿಸ್ತಾಳೆ. ರೀ, ಇವತ್ತು ಸ್ಪೆಷಲ್ ದಿನ ರೀ, ಇವತ್ತು ನೀವು ನನಗೆ ತಾಳಿ ಕಟ್ಬಿಟ್ರೆ ಎಲ್ಲನೂ ಹೊರಟು ಹೋಗುತ್ತೆ ಅಂತಾಳೆ ಭಾಗ್ಯ. ಮತ್ತೆ ಶ್ರೇಷ್ಠನ ಮುಖನ ನೋಡ್ತಾನೆ ತಾಂಡವ್. ಅವಳು ಹೇಳಿದ ಮಾತು ಅಂದರೆ, ತುಂಬ ಆಗೋಯ್ತು ಕಣೋ, ಪ್ಲೀಸ್ ಅವಳ ಜಾಗನ ಅವಳಿಗೆ ತೋರಿಸ್ಬಿಡಿ ಅಂದಿದ್ದು ತಾಂಡವ್ಗೆ ನೆನಪಾಗುತ್ತೆ. ಆಗ ತಾಂಡವ್ ತಾಳಿನ ತೆಗೆದು ಬಿಸಾಕಿ, ಹಾರನ ತೆಗೆದು ಬಿಸಾಕಿ ಎದ್ದು ನಿಂತ್ಕೊಂಡು, ಸಾಕು ಸುಮ್ಮನಿರೇ, ಏನಿದು ನಾನ್ಸೆನ್ಸ್, ನಾನು ಆವಾಗಿಂದ ನೋಡ್ತಾನೇ ಇದ್ದೀನಿ, ಸ್ಪೆಷಲ್ ಡೇ ಸ್ಪೆಷಲ್ ಡೇ ಅಂತೆ, ಸ್ಪೆಷಲ್ ಡೇನೂ ಇಲ್ಲ ಸುಡ್ಗಾಡು ಇಲ್ಲ. ನೋಡು ಭಾಗ್ಯ, ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ, ನಿನ್ನ ಜೊತೆ ಬದುಕೋಕ್ಕೂ ಇಷ್ಟ ಇಲ್ಲ ಅನ್ನೋದು ನಿನಗೂ ಚೆನ್ನಾಗೇ ಗೊತ್ತು, ಅದಕ್ಕೆ ತಾನೇ ಡಿವೋರ್ಸ್ ಪೇಪರ್ನ ನಿನ್ನ ಮುಖದ ಮೇಲೆ ಬಿಸಾಕಿದ್ದು ಅಂತಾನೆ ತಾಂಡವ್. ಆಗ ಕುಸುಮ ತಾಂಡವ್ ಅಂತ ಕೂಗ್ತಾರೆ. ಅಮ್ಮ ಪ್ಲೀಸ್ ಸ್ಟಾಪ್ it, ನನಗೂ ಈ ಭಾಗ್ಯನ ನಾಟಕನ ನೋಡಿ ನೋಡಿ ಸಾಕಾಯಿತು. ನೋಡು ಭಾಗ್ಯ, ಮತ್ತೆ ಹೇಳ್ತಿದ್ದೀನಿ ಕ್ಲಿಯರಾಗಿ, ನನಗೆ ನಿನ್ನ ಜೊತೆ ಬದುಕೋಕೆ ಇಷ್ಟ ಇಲ್ಲ, ನಾನು ನಿನ್ನ ಒಂಚೂರು ಇಷ್ಟಪಡ್ತಿಲ್ಲ, ನಾನು ನಿನಗೆ ಮತ್ತೆ ತಾಳಿ ಕಟ್ಟಲ್ಲ ಅಂದರೆ ಕಟ್ಟಲ್ಲ, ಯಾಕಂದರೆ ಅಂತ ಅಮ್ಮನ ನೋಡ್ತಾನೆ ತಾಂಡವ್. ಆಗ ಕುಸುಮ ಅವನಿಗೆ ಗುರಾಯಿಸ್ತಾರೆ. ಆಗ ಭಾಗ್ಯ ಕಣ್ಮುಚ್ಕೊಂಡು ಕೂತಿದ್ದವಳು ಕಣ್ಬಿಟ್ಟು, ಯಾಕಂದರೆ ಮಾ ಯಾಕ್ರಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ ಹೇಳ್ರಿ, ಯಾಕೆ ನಾನು ಇಷ್ಟ ಇಲ್ಲ ಅಂತ ಹೇಳಿ. ಹೋಟೆಲ್ನಲ್ಲಿ ಶ್ರೇಷ್ಠಂಗೆ ತಾಳಿ ಕಟ್ಟೋಕೆ ತಾಳಿ ಕೇಳೋಕೆ ಇಷ್ಟ ಇರೋ ನಿಮಗೆ ಹೆಂಡತಿಗೆ ತಾಳಿ ಕಟ್ಟೋಕೆ ಕೈ ಮುಂದೆ ಬರ್ತಿಲ್ವಾ ಅಂತಾಳೆ ಭಾಗ್ಯ. ಆಗ ಮನೆಯವರೆಲ್ಲರೂ ಶಾಕ್ನಿಂದ ಭಾಗ್ಯನೇ ನೋಡ್ತಾರೆ. ಯಾರೂ ಅಲ್ಲದ ಹುಡುಗಿಗೆ ಜೋರಾಗಿ I love you ಅಂತ ಕಿರ್ಚೋಕೆ ಶಕ್ತಿ ಇರೋ ನಿಮಗೆ 18 ವರ್ಷ ನಿಮ್ಮ ಜೊತೆ ಸಂಸಾರ ಮಾಡಿ ಈ ಮುದ್ದಾದ ಮಕ್ಕಳಿಗೆ ತಾಯಿ ಆಗಿರೋ ಈ ಭಾಗ್ಯಂಗೆ ತಾಳಿ ಕಟ್ಟೋಕ್ಕೆ ನಿಮಗೆ ಕೈ ಮುಂದೆ ಬರ್ತಿಲ್ವಾ ಅಂತಾಳೆ ಭಾಗ್ಯ. ಹಾಗಾದರೆ ಭಾಗ್ಯ ತಾಂಡವ್ ಜೊತೆ ಮುಂದೆ ಸಂಸಾರ ಮಾಡ್ತಾ ಇರ್ತಾಳ ಅಥವಾ ಮನೆ ಬಿಟ್ಟು ತನ್ನ ಪಾಡಿಗೆ ತಾನು ತನ್ನ ತವ್ರ ಮನೆಗೆ ಹೋಗ್ತಾಳ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.